ಮಣಿಪಾಲದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಗೆ ತನ್ನ ಸಹಪಾಠಿಗೆ ಕಿರುಕುಳ ನೀಡಿ ಮತಾಂತರವಾಗುವಂತೆ ಒತ್ತಾಯ ಮಾಡಿದ ಘಟನೆ ನಡೆದಿದ್ದು, ಆತನ ಬಂಧನವಾಗಿದೆ. ಬಂಧಿತ ಆರೋಪಿಯನ್ನ ಮೊಹಮ್ಮದ್ ದಾನಿಶ್ ಖಾನ್ ಎಂದು ಗುರುತಿಸಲಾಗಿದೆ. ವಿದ್ಯಾರ್ಥಿಗಳು ದೆಹಲಿ ಮತ್ತು ರಾಜಸ್ಥಾನದವರಾಗಿದ್ದು, ಮಣಿಪಾಲ ವೈದ್ಯಕೀಯ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ವ್ಯಾಸಂಗ ಮಾಡುತ್ತಿದ್ದರು. ಆಗಸ್ಟ್ ಮೂವತ್ತೊಂದರಂದು ಉಡುಪಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ದೂರಿನ ಪ್ರಕಾರ ಡ್ಯಾನಿಶ್ ಸಂತ್ರಸ್ತೆಗೆ ಮದುವೆಯ ಪ್ರಸ್ತಾಪವನ್ನ ಇಟ್ಟಿದ್ರು. ಆದರೆ ಮದುವೆಗೆ ಷರತ್ತಿನಂತೆ ಇಸ್ಲಾಂಗೆ ಮತಾಂತರಗೊಳ್ಳುವಂತೆ ಒತ್ತಾಯಿಸಿದ್ದಾನೆ. ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಂಭಾಷಣೆಯ ಸಂದರ್ಭದಲ್ಲಿ ಡ್ಯಾನಿಶ್ ಹಿಂದೂ ಧರ್ಮ ಮತ್ತು ರಾಮ ಮಂದಿರದ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದಾನೆ ಎಂದು ಸಂತ್ರಸ್ತೆ ಹೇಳಿಕೊಂಡಿದ್ದಾಳೆ. ಮಾರ್ಚ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂತ್ರಸ್ತೆ ಡ್ಯಾನಿಶ್ ಅವರ ಕೋಣೆಗೆ ಭೇಟಿ ನೀಡಿದಾಗ ಅವನು ಮತಾಂತರಗೊಳ್ಳುವಂತೆ ಒತ್ತಡ ಹೇರಿದ್ರು ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ. ಆಕೆ ನಿರಾಕರಿಸಿದ ಮೇಲೆ ಆಕೆಗೆ ಕಪಾಳ ಮೋಕ್ಷ ಮಾಡಿ ಕೂದಲು ಎಳೆದುಕೊಂಡು ದೈಹಿಕವಾಗಿ ಹಲ್ಲೆ ನಡೆಸಿದ್ದಾನೆ. ಸಂತ್ರಸ್ತೆ ಡ್ಯಾನಿಶ್ ತನ್ನ ಖಾಸಗಿ ಅಂಗಗಳನ್ನ ಸ್ಪರ್ಶಿಸಿ ಲೈಂಗಿಕ ಬೇಡಿಕೆಗಳನ್ನ ಮುಂದಿಟ್ಟಿದ್ದಾನೆ ಎಂದು ಹೇಳಿಕೆ ನೀಡಿ ಅನುಚಿತ ಲೈಂಗಿಕ ಬೆಳವಣಿಗೆಗಳನ್ನ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಆಗಸ್ಟ್ ಇಪ್ಪತ್ತ ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಡ್ಯಾನಿಶ್ ಫೋನ್ ಮೂಲಕ ಕಿರುಕುಳ ಮಾಡುವುದನ್ನ ಮುಂದುವರೆಸಿದ್ದಾರೆ ಎಂದು ಸಂತ್ರಸ್ತೆ ವರದಿ ಮಾಡಿದ್ದಾರೆ. ದೂರಿನ ಮೇರೆಗೆ ಪೊಲೀಸರು ಮೊಹಮ್ಮದ್ ಡ್ಯಾನಿಶ್ ಖಾನ್ ಅವರನ್ನ ಬಂಧಿಸಿ ನ್ಯಾಯಾಲಯದಿಂದ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಎಸ್ಪಿ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು, ಆರೋಪಿಗೆ ಸೂಕ್ತ ಶಿಕ್ಷೆಯನ್ನ ನೀಡಬೇಕು, ಜಿಲ್ಲೆಯಾದ್ಯಂತ ಇರುವ ಡ್ರಗ್ ಜಾಲದ ಬಗ್ಗೆ ತನಿಖೆಯಾಗಬೇಕು. ಯುವತಿ ಸಂಸದರ ಮೂಲಕ ನನ್ನನ್ನ ಸಂಪರ್ಕ ಮಾಡಿದ್ದಾಳೆ, ಕುರಾನ್ ಪುಸ್ತಕ ಕೊಟ್ಟು ಮತಾಂತರವಾಗಬೇಕು ಎಂದು ಯುವಕ ಒತ್ತಾಯಿಸಿದ್ದಾನೆ. ನಿಮ್ಮ ದೇವರ ಜಪವನ್ನ ಮಾಡಬಾರದು ಎಂದು ಸೂಚನೆಯನ್ನ ಕೂಡ ನೀಡಿದ್ದಾನೆ. ಮತಾಂತರ ಆಗದಿದ್ದಲ್ಲಿ ವಿಡಿಯೋ ಫೋಟೋ ರಿಲೀಸ್ ಮಾಡುವ ಬೆದರಿಕೆಯನ್ನ ಕೂಡ ನೀಡಿದ್ದಾನೆ ಎಂದು ಹೇಳಿದ್ದಾರೆ.
ಒಂದು ಕುರಾನ್ನ ಪುಸ್ತಕ ಕೊಟ್ಟು ನೀನು ಇದನ್ನು ಓದಬೇಕು, ದೇವರ ಜಪ ಮಾಡಬಾರ್ದು, ಹಿಂದೂಗಳ ಜಪ ಮಾಡಬಾರ್ದು, ಒಂದು ವೇಳೆ ನೀನು ಮತಾಂತರ ಆಗದಿದ್ದಲ್ಲಿ ನಿನ್ನ ವಿಡಿಯೋಗಳನ್ನು ನಾನು ಇದು ಮಾಡ್ತೇನೆ, ಪಬ್ಲಿಸಿಟಿ ಮಾಡ್ತೇನೆ, ಪ್ರಚಾರ ಮಾಡ್ತೇನೆ ಎಂಬ ಒತ್ತಡ ಬೆದರಿಕೆ ಕೂಡ ಕೊಟ್ಟಿದ್ದಾನೆ. ಈಗಾಗಲೇ ಆ ಹೇಳಿಕೆಗಳನ್ನು ಅವಳು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾಳೆ.